ನಾನು ಈ ಊರಿಗೆ ಬಂದು ಹೊಸದಾಗಿ ಒಂದು ಸ್ಪರ್ಧಾ ಇತ್ತು, ಏನು ನಿಮ್ಮ ಜೀವನದ ಕಥೆಯನ್ನ ಎರಡು ಲೈನ್ನಾಗ ಸ್ಟಾರ್ಟ್ ಮಾಡಿ ಮುಗಿಸ್ಬೇಕಂದ್ರೆ ಸಾಧ್ಯ ಏನ್ರಿ ಇದು? ಅಂದ್ರೆ ಇಲ್ಲಿ ಫಾಸ್ಟ್ ಜೀವನ ನೋಡ್ರಿ, ನೆಕ್ಸ್ಟ್ ಬಸ್ ಬರೋದ್ರಾಗ, ಆಟೋ ಸಿಗೋದ್ರಾಗ, ಓಲಾ ಬರೋದ್ರೊಳಗ ಕೆಲಸ ಆಗ್ಬೇಕಿಲ್ಲಿ. ನಾವು ಎಪ್ಪತ್ತು ವರ್ಷ ಎಂಬತ್ತು ವರ್ಷದ ಮ್ಯಾಗ ಹನಿಮೂನಿಗೆ ಹೋಗೋರು ನಾವು. ಹಾ, ಈಗ ಫ್ರೀ ಆದೀವಿ ನಾವು ಅಂಥೇಳಿ. ಯಾಕಂದ್ರೆ ಜಾಯಿಂಟ್ ಫ್ಯಾಮಿಲಿ ಹನಿಮೂನ್ ಮಾಡೋಕೆ ಯೌವನದಾಗ ಅವಕಾಶ ಇರಂಗಿಲ್ಲ. ಮೊಮ್ಮಕ್ಳಿಗೆ ಮಕ್ಳು ಬಂದು ಅವ್ರ ಕೆಲಸದಾಗ ಅವ್ರು ಬ್ಯುಸಿಯಾಗಿ ಇವರಿಬ್ಬರು ಹೊರಗೆ ಹೋಗೋದ್ರಿ ಗಂಡ ಹೆಂಡತಿ, ಹಂಗಿರ್ತೈತೆ. ಅಂಥದ್ದು ನಿಮ್ಮ ಇಡೀ ಜೀವನದ ಕಥೆಯನ್ನ ಎರಡು ಸಾಲಿನಾಗ ಬರೀಬೇಕು ಮತ್ತು ಮುಗಿಸ್ಬೇಕು ಅಂದ್ರು. ಎಲ್ಲರೂ ಕೈ ಮುಗಿದ್ಬಿಟ್ರು. ಏ ಸಾಧ್ಯ ಇಲ್ಲ ಕಣ್ರಿ, ಈ ಊರವ್ರು ಕೇಳ್ತೀರಿ, ಓ ಒಂದು ಎಂಬತ್ತು ಪುಟ ಆದ್ರೂ ಬರಿತೀವಿ, ನೂರು ಪುಟ ಆದ್ರೂ ಬರಿತೀವಿ, ನಾನು ಎರಡ ಲೈನಾಗ ಬರಿತೀನಿ ರೀ ಅಂತ ಹೇಳಿದೆ. ಬರಿತೀರಾ? ಹಾಂ ಬರಿತೀನಿ, ಹೇಳ್ತೀನಿ, ಬರೆಯೋದು ಸಹಿತ ಬೇಡ, ಬರೆಯಕ್ಕೆ ಬರಂಗಿಲ್ಲ ನನಗೆ, ಹೇಳ್ತೀನಿ ಮತ್ತು ಮುಗಿಸ್ತೀನಿ. ಏ ಹೇಳಿ ನೋಡೋಣ ಅಂದ್ರು. ಎರಡ ಲೈನಾಗೆ ಹೇಳಿದೆ ನಾನೇನು, ನನ್ನ ಮದುವೆ ಆಯಿತು, ಇಲ್ಲಿಗೆ ನನ್ನ ಕತೆ ಮುಗಿಯಿತು. ಹೌದಾ? ಈ ಊರವ್ರು ಇಷ್ಟು ಸಂತೋಷ ಪಟ್ರಿ. ಅವತ್ತಿಂದ ನನ್ನ ಮ್ಯಾಗ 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 ಕಾರ್ಯಕ್ರಮ ಕರ್ಸಾಕತ್ತಿರು. ಮೂರುವರೆ ಸಾವಿರ ಕಾರ್ಯಕ್ರಮಗಳಾದವು. ಇವತ್ತು ರಾಜ್ಯೋತ್ಸವ ಅವಾರ್ಡು ನಾನು ಹೊಡ್ಕೊಂಡಿಲ್ಲ, ಹುಡುಕೊಂಡು ಬಂದೈತೆ. ಅದಕ್ಕೆ ಬೊಮ್ಮಾಯಿ ಅವರಿಗೆ ನಾವು ಚಿರಋಣಿಯಾಗಿವಿ. ಮುಂದಿನ ದಿನಗಳಲ್ಲೂ ಸಹಿತ ಈ ಪರಂಪರೆಯನ್ನು ಮುಂದುವರಿಸ್ರಿ. ನನ್ನ ಮನೆಯ ಮೇಲ್ಗಡೆ ಕರ್ನಾಟಕದ ಮೂಲೆ ಮೂಲೆ ಜನ ಕೊಟ್ಟಂತ ಮೂರುವರೆ ಸಾವಿರ ಮೊಮೆಂಟುಗಳ ಮ್ಯೂಸಿಯಂ ಮಾಡಿದ್ದೀನಿ ಸ್ನೇಹಿತರೆ. ಅನೇಕ ಜನ ಬಂದು ನೋಡೋಗಿದ್ದಾರೆ. ಅನುಕೂಲ ಆ ಕಡೆ ಬಂದ ದಯವಿಟ್ಟು ತಾವೆಲ್ಲ ವಿಸಿಟ್ ಕೊಡಬೇಕು. ಒಂದು ಐದು ಪೈಸೆಯ ಚಾಕ್ಪೀಸ್ನಲ್ಲಿ ನನ್ನ ಇಡೀ ದೇಹವನ್ನ ಕೊರೆದಿರ್ತಕ್ಕಂಥ ಒಂದು ಕಲೆಯಿಂದ ಹಿಡಿದು ಹದಿನೆಂಟು ಇಪ್ಪತ್ತು ಸಾವಿರದ ಲೋಹದ, ಆ, ಸ್ಮರಣಿಕೆಗಳವರೆಗೂ ಅದೊಂದು ಮ್ಯೂಸಿಯಂ ಮೊಮೆಂಟೋಸ್. ಆ ಮೊಮೆಂಟೋಗಳನ್ನ ರಕ್ಷಣೆ ಮಾಡಿ ಇಟ್ಟಿದ್ದೀನಿ. ಆ ಮೊಮೆ ರಕ್ಷಣೆಯಲ್ಲಿ ನಮ್ಮ ತಾಯಿ ಯಾವಾಗಾದ್ರೂ ಬಂದು ನೋಡ್ತಿರ್ತಾಳೆ. ನಮ್ಮ ತಾಯಿ ಏನಂದ್ರೆ ಸರ್ಕಾರ ಏನಾರ ಕೊಟ್ರೆ ಅದು ಖರೆ, ಮಂದಿ ಕೊಟ್ಟದ್ದು ಆಕಿಗೆ ಲೆಕ್ಕನೇ ಇಲ್ರಿ. ಆಕಿ ಬಂದು ಸರ್ತಿಗೊಮ್ಮೆ ಎಲ್ಲ ನೋಡಿ ಸರ್ಕಾರದವ್ರು ಯಾವ್ದು ಕೊಟ್ಟಾರ ನಿನಗ ಅಂತ ಕೇಳ್ತಿದ್ಲು. ಅಲ್ಲಿ ನೋಡಿದೆ ಒಂದೂ ಇಲ್ಲ. ಹಾ, ಬರೇ ಜನರು ಕೊಟ್ಟರು. ಏ ಸರ್ಕಾರ ಕೊಟ್ರಾಗ ಇಲ್ಲವಾ, ಸರ್ಕಾರ ಹಂಗೆ ಕೊಡೋದಿಲ್ಲ, ನಾನು ಇರೋದು ಗಂಗಾವತಿಯಾಗ, ಸರ್ಕಾರ ಇರೋದು ಬೆಂಗಳೂರಾಗ, ಅವ್ರು ನನಗೇನು ಕೊಡ್ತಾರ ಹುಡುಕೊಂಬಂದು ಅಂತ ಹಿಂಗೆ ಹೇಳ್ತಿದ್ದೆ. ಅದು ನಮ್ಮ ತಂದೆ ಸ್ವಾತಂತ್ರ್ಯ ಯೋಧರು, ಸೆಂಟ್ರಲ್ ಗೌರ್ಮೆಂಟ್ ಪೆನ್ಷನ್ ಕೂಡ ನಮ್ಮ ತಾಯಿಗೆ ಬರ್ತಾರೆ. ಅವ್ರದ್ದೊಂದು ತಾಮ್ರದ್ದು ಇದು ನೋಡಿ, ನಿಮ್ಮಪ್ಪಂದು ತಾಮ್ರದ್ದು ಪ್ರಶಸ್ತಿ ಪತ್ರ ಐತೆ, ಇದಕ್ಕೆ ನಂಗೆ ತಿಂಗಳ ಮೂವತ್ತು ಸಾವಿರ ಬರಾಕತ್ತೈತಿ ಈಗ ಅಂತ ಹೇಳ್ತಿದ್ಲು. ಅಂದ್ರೆ ಸರ್ಕಾರದ ಬಂದ್ರೇನೆ ಆಕಿಗೆ ಅಂತ ಅನೇಕ ಹಿರಿಯ ಕಲಾವಿದರು, ಹಿರಿಯರು ಇಲ್ಲೆಲ್ಲ ನಮ್ಮ ಈ ಕೂತಿದ್ದಾರೆ. ಇವತ್ತು ನಮ್ಮ ಊರಾಗ ಸರ್ಕಾರ ಏನು ಕೊಡ್ತೀವಿ ಅಂತಾನೆ ಕೇಳ್ತಾರೆ. ಯಾಕಂದ್ರೆ ಅದ್ರ ಕರ್ತವ್ಯ, ಕಲಾವಿದರನ್ನು ಗುರುತಿಸೋದು ಸರ್ಕಾರದ ಕರ್ತವ್ಯ ಅನ್ನೋದು ಹಳೆ ಮಂದಿಗೆ ಬಹಳ ಚಲೋ ಐತೆ. ಅಂತ ಒಂದು ಗುರುತಿಸುವಿಕೆಯನ್ನ ಇವತ್ತು ಪೂರೈಸಿದ್ರು. ನಮ್ಮ ಇನ್ನೂ ಸದ್ಯ ಇದು ಮುಂದಕ್ಕೆ ಹೋಗಿಲ್ಲ, ಯಾಕಂದ್ರೆ ನಮ್ಮ ತಾಯಿ ಇನ್ನ ಜೀವಂತದ, ನಾಳೆ ಹೋಗಿ ಇದನ್ನ ತೋರಿಸ್ತೀನಿ ಆಕಿ. ಯವ್ವ ಕಡೆಗೂ ಸರ್ಕಾರದ ಬಂತೆವ್ವ, ಈ ನಿನ್ನ ನಿಶ್ಚಿಂತೆಯಿಂದ ಇರ್ಬೋದು ಅಥವಾ ಹಾ ಅಂತ ಆಕಿ ಹೇಳ್ತೀನಿ ಅಂತ ಹೇಳ್ತಾ, ಇಂಥ ಒಂದು ಪ್ರಶಸ್ತಿಯನ್ನ ಇವತ್ತು ನನ್ನ ಹೆಗಲ ಮೇಲೆ ಹೊರಿಸಿ ಜವಾಬ್ದಾರಿಯನ್ನು ಹೆಚ್ಚು ಮಾಡಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ವಿಶೇಷವಾಗಿ ಬಸವರಾಜ ಬೊಮ್ಮಾಯಿಯವರಿಗೂ ಕೃತಜ್ಞತೆಗಳು ಸಲ್ಲಿಸೋದ್ರ ಮೂಲಕ ನನ್ನ ಎರಡು ನಿಮಿಷ ಭಾಷಣ ಉದ್ದಾತು, ಕ್ಷಮಿಸ್ರಿ. ಜೀವನದೊಳಗೆ ಅತ್ಯಂತ ಕಡಿಮೆ ಮಾತಾಡಿದ್ದ ಇವತ್ತು ನಾನು. ಜೈ ಹಿಂದ್, ಜೈ ಕರ್ನಾಟಕ.